ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತೊಂದು ಹೊಸ ಹೂವು ಅರಳಿದೆ. ಇದನ್ನು ನಾ ಅಕ್ಕನ ಮನೆಯಿಂದ ತೊಗೊಂಡು ಬಂದಿದ್ದೆ, ಒಂದು ನಾಲ್ಕು ಗಿಡ ತೊಗೊಂಡು ಬಂದಿದ್ದೆ. ಇದರಲ್ಲೂ ಕೂಡ ಹೂವಾಗಿರೋದು ತೋರಿಸಿದ್ದೀನಿ, ಇದರಲ್ಲೂ ಹೂವಾಗಿರೋದು ತೋರಿಸಿದ್ದೀನಿ ನಿಮಗೆ. ಇನ್ನೊಂದು ಇಲ್ಲಿದೆ ನೋಡಿ, ಇದರಲ್ಲೂ ಕೂಡ ಹೂವಾಗಿತ್ತು. ಎಲ್ಲ ಗಿಡಗಳು ಚೆನ್ನಾಗಿ ಬಂದಿದೆ. ಒಂದು ಗಿಡ ಮಾತ್ರ ಒಣಗೋಗಿತ್ತು. ನಾನು ರೀಪಾಟ್ ಮಾಡಿ ಆದಮೇಲೆ ಇದರಲ್ಲಿ ತುಂಬ ಹುಳ ಇತ್ತು, ಸ್ಪ್ರೇ ಮಾಡಿದ್ಮೇಲೆ ಕಡಿಮೆ ಆಗಿದೆ. ಈಗ ನೋಡಿ ತುಂಬ ಚೆನ್ನಾಗಿ ಗ್ರೋ ಕೂಡ ಆಗಿದೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಇನ್ನು ಇದು ಕೂಡ ಈ ಅಡೆನಿಯಂ ಗಿಡ ಕೂಡ ಇದೇ ಕಲರ್ ಬರ್ಬೋದು ಅಂದ್ಕೊಂಡಿದ್ದೀನಿ. ನಾನು ಇದನ್ನು ಮೀಶೋಯಿಂದ ತಂದಿದ್ದು. ಮೀಶೋಯಿಂದ ತಂದಿದ್ರಲ್ಲಿ ಎರಡರಲ್ಲಿ ಹೂವು ಆಯ್ತು. ಈಗ ಎರಡರಲ್ಲೂ ಒಂದೇ ಕಲರ್ ಇದೆ. ಇದು ನನ್ನ ಹತ್ರ ಇದೆಯಲ್ಲ ಅದೇ ಕಲರೇ, ಇದು ಕೂಡ ಅದೇ ಕಲರ್ ಬರ್ಬೋದು ಅಂದ್ಕೊತೀನಿ. ಯಾಕಂದರೆ ಮೊಗ್ಗು ನೋಡಿ ಸೇಮ್ ಇದೆ ಅದೇ ಥರನೇ. ಹೀಗಾಗಿ ಹಾಗೆ ಈ ಕೆಲೆಡಿಯಂ ಗಿಡನ ರೀಪಾಟ್ ಮಾಡ್ಕೋಬೇಕು. ಯಾಕಂದರೆ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಇದು ಒಂದು ಬಾಟ್ಲಲ್ಲಿ ಹಚ್ಚಿರುವಂಥದ್ದು. ಇದನ್ನು ರೀಪಾಟ್ ಮಾಡ್ಕೋಬೇಕು. ಬೇರೆ ಪಾಟ್ಗೆ ಸ್ವಲ್ಪ ದೊಡ್ಡ ಅಗಲವಾದಂಥ ಪಾಟ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಪಾಟ್ ನಾವು ಬಾಟ್ಲಲ್ಲೂ ಬರುತ್ತೆ, ಬರಲ್ಲ ಅಂತ ಅಲ್ಲ, ಬಟ್ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ. ಇದರಲ್ಲಿ ಬಲ್ಬ್ಸ್ ಏನಾದರೂ ಜಾಸ್ತಿ ಇದ್ದರೆ ಒಂದು ಬಲ್ಬ್ ಇದರಲ್ಲೇ ಇಡ್ತೀನಿ, ಉಳಿದಿದ್ದನ್ನು ಬೇರೆದರಲ್ಲಿ ಶಿಫ್ಟ್ ಮಾಡ್ತೀನಿ. ಈಗ ಸೀಸನ್ ಇದೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನಿಮ್ಮಲ್ಲಿ ಇದ್ದರೆ ನೀವು ಹಚ್ಕೊಳ್ಳಿ ಇದನ್ನು, ಈ ಗಿಡನ. ಎಲೆಗಳು ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ, ಶೋ ಪ್ಲ್ಯಾಂಟ್ ಇದು. ಹಾಗೆ ನೋಡಿ ಈ ಪುಟ್ಟಿನಲ್ಲಿ ವೈಟ್ ಕಲರ್ದು ಮಾರ್ನಿಂಗ್ ಗ್ಲೋರಿ ಇತ್ತು, ಅದರ ಸೀಡ್ಸ್ ಎಲ್ಲ ರೆಡಿಯಾಗಿದೆ. ಒಂದಿಷ್ಟು ನಾನು ತೆಗೆದಿಟ್ಕೊತೀನಿ, ಇನ್ನೊಂದಿಷ್ಟನ್ನು ಈ ಪಾಟ್ಗಳಲ್ಲಿ ಹಾಕ್ತೀನಿ. ಯಾಕಂದರೆ ನನ್ನ ಹತ್ರ ವೈಟ್ ಜಾಸ್ತಿ ಇಲ್ಲ, ಅದಕ್ಕೋಸ್ಕರ ಇದನ್ನು ಸೀಡ್ಸಿಗೆ ಅಂತಲೇ ಬಿಟ್ಟಿದ್ದೆ. ನೋಡಿ ಈ ಥರ ಆಗಿದೆ. ಈ ಒಂದು ಪಾಟಲ್ಲಿ ಸಾಕಷ್ಟು ಗಿಡಗಳಿದೆ, ನಿಮಗೆ ತೋರಿಸ್ತೀನಿ ನೋಡಿ. ಇದು ಹಳದಿ ಕಲರ್ ಹೂವು ತೋರಿಸಿದ್ನಲ್ಲ ನಿಮಗೆ, ನನ್ನ ಹತ್ರ ಇರುವಂಥದ್ದು ಕೊರಿಯಾಪ್ಸಿಸ್ ಜಾತಿಗೆ ಸೇರಿರುವಂಥದ್ದು. ಅದರದ್ದು ಸೀಡ್ಸ್ ಹಾಕಿದ್ದೆ ನಾನು. ನೋಡಿ ಒಂದೊಂದೇ ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ಇದು ಪರ್ಸ್ಲೇನು. ಇನ್ನು ನೆಕ್ಸ್ಟು ಟೊಮೆಟೊ ಗಿಡ ಇದೆ. ಇಲ್ಲಿ ಇಲ್ಲಿ ಕಾಸ್ಮೋಸ್ ಇದೆ. ಸೀಡ್ಸ್ ಹಾಕಿದ್ದೆ ನಾನು ಈ ಪಾಟಲ್ಲೇ. ಹಾಗೆ ಈ ಒಂದು ಹತ್ತಿ ಗಿಡನ ತೊಗೊಂಡು ಬಂದಿದ್ದೆ ಹೊಲದಿಂದ, ನಿಮಗೆ ತೋರಿಸಿದ್ದೆ ಕೂಡ ನಾನು. ಅದು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಹೂವಾಗಿರೋದನ್ನು ತೋರಿಸಿದ್ದೆ. ಈಗ ನೋಡಿ ಕಾಯಿ ಆಗಿದೆ. ಇದರಿಂದ ಹತ್ತಿ ಬರುತ್ತೆ. ಇನ್ನು ಹತ್ತಿ ಬಂದಾಗೂ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಪಾಟ್ಗಳಲ್ಲೂ ಕೂಡ ನಾವು ಹತ್ತಿನ ಬೆಳ್ಕೋಬೋದು. ನೋಡಿ ತುಂಬ ಚೆನ್ನಾಗಿ ಕಾಯಿ ಎಲ್ಲ ಬಂದಿದೆ. ಮಂಗ ಬಿಟ್ಟರೆ ಸಾಕು, ಯಾಕಂದರೆ ಮಂಗ ಬಿಡ್ತಾ ಇಲ್ಲ ಇದನ್ನು, ಅದಕ್ಕೋಸ್ಕರ.
ನೋಡಿ, ಪರ್ಸ್ಲೈನು ಹೂ ಕೂಡ ಆಗಿದೆ ಇದರಲ್ಲಿ. ಹಾಗೆ ಇದ್ರ ಸೀಡ್ಸ್ ನೋಡಿ ಎಷ್ಟಾಗಿದ್ದಾವೆ ಅಂತ. ಕೆಳಗಡೆ ಕೂಡ ಬಿದ್ದಿದೆ ಒಂದಿಷ್ಟು, ಇದರಲ್ಲೇ ಬರ್ಬೋದು. ಹಾಗೆ ಇಲ್ಲಿ ನೋಡಿ, ಈ ಮಲ್ಬೆರಿ ಹಣ್ಣು ಹಣ್ಣಾಗ್ತಾ ಇದೆ, ಒಂದೊಂದೇ ಕೆಂಪಗಾಗ್ತಾ ಇದ್ದಾವೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಕಪ್ಪಾಗ್ಬೋದು ಅಂದ್ಕೊತೀನಿ. ನೋಡಿ, ಎಲ್ಲದರಲ್ಲೂ ಕಾಯಿ ಬಂದಿದೆ, ತುಂಬ ಚೆನ್ನಾಗಿ ಕಾಯಿ ಬಂದಿದೆ. ಈಗ ಕಡ್ಡಿನಲ್ಲಂತೂ ನೋಡಿ ಎಷ್ಟಾಗಿದ್ದಾವೆ ಅಂತ. ನೋಡಿ, ಇಲ್ಲೆಲ್ಲ ಇದ್ದಾವೆ. ಇದರಲ್ಲಿ ಒಂದಿಷ್ಟು ಅನ್ನೆಸೆಸರಿ ಗಿಡಗಳು ಬೆಳ್ಕೊಂಡಿದೆ, ಅದನ್ನೆಲ್ಲ ತಕ್ಕೋಬೇಕು. ಇದಕ್ಕೆ ನಾನು ಕಿಚನ್ ವೇಸ್ಟನ್ನು ಹಾಕ್ಕೊಂಡಿದ್ದೀನಿ, ಆಮೇಲೆ ಗಾರ್ಡನ್ ವೇಸ್ಟನ್ನು ಮೇಲೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಮಣ್ಣು ಕಡಿಮೆ ಇದೆ, ಹಾಗಾಗಿ ನಾನು ಕಾಂಪೋಸ್ಟ್ ಜಾಸ್ತಿ ಹಾಕ್ತಾಯಿದ್ದೀನಿ. ಅಂದರೆ ಡ್ರೈ ಎಲೆಗಳು, ಆಮೇಲೆ ಕಿಚನ್ ವೇಸ್ಟು ಈ ಥರದನ್ನು ಹಾಕೋದು ಜಾಸ್ತಿ ಆಗಿದೆ ಇದರಲ್ಲಿ. ನೋಡಿ, ನನ್ನ ಮಗಳು ಇವತ್ತು ಸ್ಕೂಲಿಗೆ ಕಳಿಸಿಲ್ಲ ನಾನು, ಅವಳಿಗೆ ಒಂಚೂರು ಕೆಮ್ಮು ಕಫ ಎಲ್ಲ ಆಗಿತ್ತು, ಹಾಗಾಗಿ ಕಳಿಸಿಲ್ಲ. ಆದರೂ ಕೂಡ ನೋಡಿ ನೀರಲ್ಲಿ ಆಟ ಆಡ್ತಾ ಇದ್ದಾಳೆ. ಬಿಸಿಲಿಗೆ ಒಂಚೂರು ಇರಲಿ ಅಂತ ಹೇಳಿ ನಾನು ಕರ್ಕೊಂಬಂದೆ, ಆದರೆ ಅವಳು ನೀರಲ್ಲಿ ಆಟ ಆಡ್ತಾ ಇದ್ದಾಳೆ. ಸರಿ, ಹಾಯ್ ಮಾಡು. ಈಗ ಗಿಡಗಳಿಗೂ ಕೂಡ ಒಂಚೂರು ನೀರು ಹಾಕಬೇಕು. ನೋಡಿ, ಇವಳು ನೀರು ಹಾಕೋ ಪದ್ಧತಿ ನೋಡಿ. ಅದನ್ನು ನಾನು ಪಾಟ್ ರೀತಿ ರೆಡಿ ಮಾಡೋಣ ಅಂತ ಹೋಲ್ ಹಾಕಿದ್ದೆ, ಅದರಿಂದನೇ ಇವಳು ನೀರು ಹಾಕ್ತಾ ಇದ್ದಾಳೆ. ಇದಕ್ಕೆ ಹಾಕಿದೆ ಅಮ್ಮ, ಇನ್ನೊಂದು ಸ್ವಲ್ಪ ಹಾಕು. ಇದರಲ್ಲಿ ಅವಳು ಉಳ್ಳಾಗಡ್ಡಿ ಸೊಪ್ಪನ್ನು ಇಡ್ತಾಳಂತೆ. ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಅವಳು ಕೂಡ ಇಡ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ಈ ಪಾಟ್ನ ರೆಡಿ ಮಾಡಿಸ್ತಾ ಇದ್ದೀನಿ ಅವಳ ಕಡೆ. ಸಾಕಮ್ಮ, ಇಡ್ತೀಯಾ? ಹಾಂ, ತೊಗೊಂಬ ಹೋಗಿ, ಅಲ್ಲದಾವ ನೋಡು, ಅಲ್ಲಿ ಕವರ್ನಾಗ ಇಟ್ಟಿನಿ ನೋಡು. ಅವಳು ಕೂಡ ಇಡ್ತೀನಿ ಅಂತ ಇದ್ದಾಳೆ, ಅದಕ್ಕೆ ಅವಳ ಹತ್ರ ಇಡಿಸ್ತೀನಿ ನಾನು. ಬಾ ಇಲ್ಲಿಡು. ಹಾಂ, ಮೂರೇ ಮೂರು ಇಡು ಇದ್ರಾಗ. ಹ್ಞೂ, ತ್ರೀ.
ಮೂರು ಮೂರು ನೀಡಮ್ಮ ಕಡೆ.
ಹ್ಞೂ ತಗೋ, ಹೆಂಗೆ ಇಡ್ಬೇಕು ಹೆಂಗೆ ಇಡಬೇಕು? ಹಾಂ, ಗುಡ್ ಗರ್ಲ್. ಹಾಂ, ಹಿಂಗೆ ಹಿಂಗೆ ಮಾಡಿ ಇದ್ರೊಳಗೆ ಹಿಂಗೆ ಒತ್ತಬೇಕು ನಡ್ಬರ್ಕ. ಗುಡ್. ನೋಡಿ, ಮಕ್ಕಳಿಗೆ ಈ ರೀತಿ ಒಂಚೂರು ಹೇಳ್ಕೊಟ್ರೆ ತುಂಬ ಚೆನ್ನಾಗಿ ಕಲಿತಾರೆ ಮಕ್ಕಳು. ಹಿಂಗಲ್ಲಮ್ಮ, ಇದು ಬೇರೆ ಐತಲ್ಲ, ಇದನ್ನು ಕೆಳಗಿಡಬೇಕು. ಇಲ್ಲಿಡು, ಹಿಂಗಿಡು, ಇಡು.
ಅವಳೇನಂದರೆ ಪ್ರತಿ ಸರಿ ಅವಳ ಕಡೆನೇ ಇಡಿಸ್ತಿದ್ದೆ, ಬಟ್ ಈ ಸರಿ ನಾನು ನಿನ್ನೆ ನಾನೇ ಇಟ್ಟೆ ಅದನ್ನು. ಅವಳು ನೋಡಿ ಅಂತ ಇದ್ಲು, ನಾನು ಇಡಬೇಕು ಅಂತ. ಹಾಗಾಗಿ ಅವಳ ಹತ್ರ ಇಡಿಸ್ತಾ ಇದ್ದೀನಿ ಅಷ್ಟೇ. ಹಾಂ, ಅದಕ್ಕೆ ಅವಳೇನಂದರೆ ದಿನ ಬಂದು ನೋಡ್ತಾಳೆ ಅದರಲ್ಲಿ ಬಂದಿದೆಯಾ ಇಲ್ವಾ ಅಂತ ಹೇಳಿ. ಇಲ್ಲಿ ನಾನು ಅವಳ ಹತ್ರ ಈ ಧನಿಯಾ ಬೀಜನ ಹಾಕ್ಸಿದ್ದೀನಿ ಇದರಲ್ಲಿ. ಅವಳು ದಿನ ನೋಡ್ತಾಳೆ. ಅದು ಬರೋದಕ್ಕೆ ಒಂಚೂರು ಟೈಮ್ ತೊಗೊಳುತ್ತೆ, ಯಾಕಂದರೆ ನಾನು ನೆನೆಸಿ ಹಾಕಿಲ್ಲ, ಹಾಗೆ ಹಾಕಿದ್ದೀನಿ. ಒಂದು ಹತ್ತರಿಂದ ಹದಿನೈದು ದಿನದ ತನಕ ತೊಗೊಳುತ್ತೆ ಒಂದೊಂದು ಸಾರಿ. ನೋಡಬೇಕು ಅದು ಹೇಗೆ ಬರುತ್ತೆ ಅಂತ. ನಾನು ಕಿರಾಣಿ ಅಂಗಡಿನಲ್ಲಿ ತೊಗೊಂಡು ಬಂದಿರೋದನ್ನೇ ಹಾಕಿರೋದು. ತುಂಬ ದಿನ ಆಗಿತ್ತು ತಂದುಬಿಟ್ಟು, ಅದನ್ನೇ ಹಾಕಿದ್ದೀನಿ. ಎಷ್ಟು ಬರುತ್ತೋ ಬರಲಿ ಅನ್ನೋಕ್ಕೋಸ್ಕರ. ಈ ಪಾಟನ್ನು ನಾನು ಅರಿಶಿಣಕ್ಕೋಸ್ಕರ ರೆಡಿ ಮಾಡಿದ್ದೀನಿ. ಇದು ಕೆಳಗಡೆ ಕಿಚನ್ ವೇಸ್ಟು, ಆಮೇಲೆ ಮತ್ತು ಗಾರ್ಡನ್ ವೇಸ್ಟ್ ಇದೆ, ತುಂಬಿರೋದನ್ನು ತೋರಿಸಿದ್ದೆ ನಾನು ನಿಮಗೆ. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಈ ಬೀಜಗಳನ್ನ ಹಾಕಿದ್ದೀನಿ. ನಾನು ಎಲ್ಲ ಪಾಟ್ಗಳಲ್ಲೂ ಅದೇ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಇದನ್ನು. ಇದರಲ್ಲೂ ಕೂಡ ಅಷ್ಟೇ, ಒಂದರಲ್ಲಿ ಸಬ್ಬಸಿಗೆ, ಒಂದರಲ್ಲಿ ಪಾಲಕ್ ಸೊಪ್ಪು ಈ ರೀತಿಯಾಗಿ ಹಾಕಿದ್ದೀನಿ. ಇದರಲ್ಲಿ ಒಂದಿಷ್ಟು ಜರ್ಮಿನೇಟ್ ಆಗಿದೆ. ಇದರಲ್ಲಿ ಏನಂದರೆ ರಾಜಗಿರಿ ಸೊಪ್ಪು ಜಾಸ್ತಿ ಬೆಳ್ಕೊಂಡಿದೆ, ಸ್ವಲ್ಪ ಹರವೆ ಸೊಪ್ಪು ಬೆಳ್ಕೊಂಡಿದೆ, ಇನ್ನೊಂಚೂರು ಸಬ್ಬಸಿಗೆ ಬರ್ತಾ ಇದೆ. ಯಾವುದು ಬರುತ್ತಲ್ಲ ಅದು ಚಲೋನೇ, ಯಾಕಂದರೆ ಒಂದು ತಿಂಗಳು ತನಕ ನಾನು ಈ ಪಾಟ್ಗಳನ್ನ ಬಿಡ್ತೀನಿ, ಏನೂ ಹಾಕಲ್ಲ. ಸೊಪ್ಪು ಬಂದರೆ ತುಂಬಾ ಒಳ್ಳೆಯದು, ಸೊಪ್ಪಾದರೂ ಸಿಕ್ಕತ್ತೆ. ಯಾವ ಪಾಟನ್ನು ನಾನು ಖಾಲಿ ಬಿಡಲ್ಲ ಹೆಚ್ಚಾಗಿ. ಇದೇ ರೀತಿಯಾಗಿ ನಾನು ಗಾರ್ಡನಿಂಗ್ ಮಾಡೋದು. ಈ ರೀತಿಯಾಗಿ ಗಾರ್ಡನಿಂಗ್ ಮಾಡಿಕೊಂಡ್ರೆ ನಿಮಗೆ ಪಾಟ್ ಜಾಸ್ತಿ ಬೇಕಾಗಲ್ಲ, ಆಮೇಲೆ ಮಣ್ಣು ಜಾಸ್ತಿ ಬೇಕಾಗಲ್ಲ. ನೀವು ಈ ರೀತಿಯಾಗಿ ಗಾರ್ಡನಿಂಗ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನೊಂದು ನಾನು ಮಾವಿನ ಗಿಡನ ಫಸ್ಟ್ ಟೈಮು ಹಾಕ್ತಾ ಇರೋದು. ಇದರಲ್ಲಿ ನೋಡಿ ಹೂಗಳು ಎಷ್ಟು ಬಂದಿದೆ ಅಂತ. ಈ ಹೂಗಳಲ್ಲಿ ಅಲ್ಲಲ್ಲಿ ಒಂದೊಂದಕ್ಕೆ ಈ ರೀತಿಯಾಗಿ ಬಂದಿದೆ ಹೂ ಆದಮೇಲೆ. ನನಗನ್ಸುತ್ತೆ ಇದು ಕಾಯಿ ಅಂತ. ನೋಡಿ ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ, ಕಾಯಿ ಅಂತ ಅನ್ನಿಸ್ತಾ ಇದೆ ಇದನ್ನು ನೋಡಿದ್ರೆ. ನನಗೆ ತುಂಬಾ ಖುಷಿ ಆಯಿತು ಇದನ್ನು ನೋಡಿಬಿಟ್ಟು. ನನಗೆ ಇದರಲ್ಲಿ ಈಗ ಫಸ್ಟ್ ಟೈಮ್ ನಾನು ಹಾಕ್ತಾ ಇರೋದ್ರಿಂದ ಒಂದು ಅಥವಾ ಎರಡು ಕಾಯಿ ಆದರೂ ನಂಗೆ ತುಂಬಾ ಖುಷಿ ಆಗುತ್ತೆ. ಇನ್ನೇನು ಮಂಗಂಗೆ ಕಾಯಬೇಕಷ್ಟೆ, ಮಂಗನ ಕಾಯಬೇಕು, ಅದೊಂದೇ. ನೋಡಿ ಎಲ್ಲದರಲ್ಲೂ ಇದೆ, ಬಟ್ ಈ ರೀತಿ ಕಾಯಿ ಇದರಲ್ಲಿ ಮಾತ್ರ ಇದೆ.
ಮನೆಯಲ್ಲೇ ಮಾವಿನಕಾಯಿ ಆದರೆ ತುಂಬಾ ಖುಷಿ ಆಗುತ್ತೆ. ಆಪು ಸಾಮಿಂದು ಅಂತ ಹೇಳಿ ಕೊಟ್ಟಿದ್ದು. ಇದು ಏನಂದರೆ ಕಸಿ ಮಾಡಿರುವಂಥ ಗಿಡ ಇದು. ನಾನು ಅಮರೇಶ್ವರದಲ್ಲಿ ತೊಗೊಂಡು ಬಂದಿರುವಂಥದ್ದು ಇದು. ಅಲ್ಲಿಂದ ನಾನು ಯಾವುದು ಹಣ್ಣು ಗಿ ಹಣ್ಣಿನ ಗಿಡ ತಂದಿದ್ದೀನಲ್ಲ, ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಗ್ರೋ ಆಗಿದ್ದಾವೆ. ಕಾಯಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದ್ದಾವೆ. ನಾನು ಪೇರಲೆ ಗಿಡ ತಂದಿದ್ನಲ್ಲ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಯಿ ಬಂದಿದೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ ಅದು. ನೋಡಿ, ಇದರಲ್ಲಿ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ಕಾಯಿನೂ ಜಾಸ್ತಿ ಬರುತ್ತೆ, ಆಮೇಲೆ ಸ್ವೀಟ್ ಕೂಡ ಇದೆ ಇದು. ಹಾಗೆ ಇದೊಂದಿಷ್ಟಿದೆ, ಇದನ್ನು ಕೂಡ ನಾನು ಬೇರೆ ಎಲ್ಲಾದರೂ ಪಾಟಲ್ಲಿ ಶಿಫ್ಟ್ ಮಾಡ್ಕೊತೀನಿ, ಹಚ್ಕೊತೀನಿ. ಈ ಒಂದು ಅಂಜೂರ ಗಿಡನೂ ಕೂಡ ನಾನು ಅಲ್ಲಿಂದನೇ ತೊಗೊಂಡು ಬಂದಿದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.